ಬಿಗ್ ಬಾಸ್ ಒಂಥರ ಟಾರ್ಗೆಟ್ ಶೋ ಆಗಿದೆ. ಇಲ್ಲಿ ಯಾವ ರೀತಿ ನಡೀತಾ ಇದೆ ಅಂದ್ರೆ ಒಂದು ಅತ್ತೆ ಸೊಸೆ ತರ ನಡೀತಾ ಇದೆ. ನಿಮ್ಗೆ ಎಲ್ಲರಿಗೂ ಗೊತ್ತು, ಬಿಗ್ ಬಾಸ್ ನೋಡ್ತಾ ಇದ್ರೆ ಇಲ್ಲಿ ಅತ್ತೆ ಯಾರು ಸೊಸೆ ಯಾರು ಅಂತ ಈ ವಿಡಿಯೋದಲ್ಲಿ ಫುಲ್ ಎಕ್ಸ್ಪ್ಲೇನ್ ಕೊಡ್ತೀನಿ. ಸ್ವಲ್ಪ ಅಶ್ವಿನಿ ಗೌಡ ಅವರ ಫ್ಯಾನ್ಸ್ ಅದು ಇದ್ರೆ ಈ ವಿಡಿಯೋ ನೋಡಬೇಡಿ, ಏಕೆಂದ್ರೆ ಅಶ್ವಿನಿ ಗೌಡ ಅವರ ಬಗ್ಗೆ ತುಂಬಾ ಕೆಟ್ಟದಾಗಿ ಬಂದಿದೆ, ಕಮೆಂಟ್ಸ್ನು ಬಂದಿದೆ. ಅಶ್ವಿನಿ ಗೌಡ ಅವರ ಬಗ್ಗೆನೇ ಸ್ವಲ್ಪ ಹೇಳೋದಿದೆ. ಆ ವಿಡಿಯೋ ಈ ಕಾರಣಕ್ಕಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದ್ರೆ ಇವತ್ತು ಬೆಳಗ್ಗೆ ಒಂದು ಪ್ರೊಮೋ ಬಿಟ್ಟಿದ್ದಾರೆ ಕಲರ್ಸ್ ಕನ್ನಡ ಅಫಿಷಿಯಲ್ ಅಲ್ಲಿ ಬಿಗ್ ಬಾಸ್ ಬಗ್ಗೆ. ಸೊ ಅಲ್ಲಿ ಏನಾಗಿದೆ ಅಂದ್ರೆ ರಕ್ಷಿತಾ ಅವರಿಗೆ ಒಂದು ಮನೆಯಿಂದ ಪತ್ರ ಬಂದಿದೆ. ಯಾರಿಗೆ ಬಂದಿದೆ? ರಕ್ಷಿತಾ ಅಂಡ್ ರಾಶಿಕಾ ಅವರಿಗೆ ಇಬ್ಬರಿಗೆ ಪತ್ರ ಬಂದಿದೆ. ಆ ಪತ್ರದಲ್ಲಿ ಏನಿದೆ ಅಂತ ಇನ್ನೂ ಯಾರಿಗೂ ಗೊತ್ತಿಲ್ಲ. ಸೊ ಆದ್ರೂ ಅಶ್ವಿನಿ ಗೌಡ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಆ ಪತ್ರ ರಘು ಅಣ್ಣ ಹೇಳ್ತಾ ಇದ್ದಾನೆ ರಕ್ಷಿತಾ ಅವರಿಗೆ ಕೊಡಬೇಕು ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಈ ಅಶ್ವಿನಿ ಗೌಡ ಅವರು ಹೇಳ್ತಾ ಇದ್ದಾರೆ ರಾಶಿಕಾ ಅವರಿಗೆ ಕೊಡಬೇಕು ಅಂತ. ನನಗೆ ಒಂದು ಡೌಟ್ ಬರ್ತಾ ಇದೆ, ಸವಾಲು ಬರ್ತಾ ಇದೆ. ಏನಂದ್ರೆ ರಾಶಿಕಾ ಅವರಿಗೆ ಏಕೆ ಕೊಡಬೇಕು? ಏಕೆಂದ್ರೆ ರಾಶಿಕಾ ಅವರಿಗೆ ಮೊದಲೇ ಕಾಲ್ ಬಂದಿದೆ. ಕಾಲಲ್ಲಿ ಅವರು ಮನೆಯವ್ರ ಹತ್ರ ಏನೋ ರಘು ಅಣ್ಣ ಪ್ರಿನ್ಸಿಪಲ್ ಇದ್ದಾಗ ಮಾತಾಡಿದ್ದಾನೆ. ಸೊ ಮಾತು ಕೇಳಿಸ್ಕೊಂಡಿದ್ದಾರೆ. ಆವಾಗ ಈ ನಮ್ಮ ರಕ್ಷಿತಾ ಶೆಟ್ಟಿ ಅವರಿಗೆ ಮಾ ಕಾಲು ಏನೂ ಬಂದಿಲ್ಲ, ಅವರು ಆ ರೀ ಸುಮ್ಮನೆ ಕುಂತಿದ್ರು. ಆದರೆ ಇವಾಗ ಅವರಿಗೆ ಲೆಟರ್ ಬಂದಿದೆ, ಇಬ್ಬರಿಗೂ ಲೆಟರ್ ಬಂದಿದೆ. ಬಿಗ್ ಬಾಸ್ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ, ಇಬ್ಬರಿಗೂ ಲೆಟರ್ ಬಂದಿದೆ. ರಾಶಿಕಾ ಅಂಡ್ ರಕ್ಷಿತಾ ಅವರಿಗೆ ಇಬ್ಬರಿಗೂ ಲೆಟರ್ ಕೊಟ್ಟಿದ್ದಾರೆ. ಸೊ ಈಗ ಏನಾಗಿದೆ ಅಂದ್ರೆ ಇಬ್ಬರಿಗೂ ಲೆಟರ್ ಬಂದ್ರೆ ಈ ಅಶ್ವಿನಿ ಗೌಡ ಅವರು ಹೇಳ್ತಾ ಇದ್ದಾರೆ ಓನ್ಲಿ ರಾಶಿಕಾ ಅವರಿಗೆ ಲೆಟರ್ ಕೊಡಿ, ರಕ್ಷಿತಾ ಅವರಿಗೆ ಕೊಡಬೇಡ ಅಂತ. ಏಕೆಂದ್ರೆ ಈ ಅಶ್ವಿನಿ ಗೌಡ ಈ ರಕ್ಷಿತಾ ಅವರಿಗೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಅತ್ತೆ ಸ ಅತ್ತೆ ತರ ಟ್ರೀಟ್ ಮಾಡ್ತಾ ಇದ್ದಾರೆ. ನೀವೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ರಿ, ಒಂದು ಅತ್ತೆ ತರ ಟ್ರೀಟ್ ಮಾಡ್ತಾ ಇದ್ದಾರೆ. ಸೊ ಇವ್ರಿಗೆ ಟಾರ್ಗೆಟೇ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಅವರಿಗೆ ಟಾರ್ಗೆಟೇ ನಮ್ಮ ರಕ್ಷಿತಾ ಅವರು ಅಷ್ಟೇ. ನೀವೆಲ್ಲ ನೋಡ್ಬೋದು, ಫುಲ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಸಿನಿಮಾ ಬಗ್ಗೆ ಕೂಡ ಇವರು ಹೇಳಿದ್ದಾರೆ, ನೀವೆಲ್ಲ ನೋಡಿರ್ಬೇಕು. ಒಂದು ಸಿನಿಮಾ ಮಾಡು, ನಾನು ನೂರು ಸಿನಿಮಾ ಮಾಡಿದ್ದೀನಿ, ನೀನು ಒಂದು ಸಿನ್ ಒಂದಾದ್ರೂ ಸಿನಿಮಾ ಮಾಡಿ ತೋರ್ಸು ಅಂತ ಅಶ್ವಿನಿ ಗೌಡ ಅವರು ರಕ್ಷಿತಾ ಅವರಿಗೆ ಹೇಳಿದ್ರು. ಸೊ ಅವ್ರು ಹೇಳಿದ ಒಂದೇ ಗಂಟದಲ್ಲಿ, ಕೇವಲ ಒಂದೇ ಘಟ್ಟದಲ್ಲಿ ಏನಾಗಿದೆ ಅಂದ್ರೆ ಫುಲ್ ಅವ್ರಿಗೆ ಒಬ್ಬರು ರಾಜ್ ಬಿ ಶೆಟ್ಟಿ ಅವರು ಸಿನಿಮಾ ಆಫರ್ ಕೊಟ್ಟಿದ್ದಾರೆ ರಕ್ಷಿತಾ ಶೆಟ್ಟಿ ಅವರು. ನೀವೆಲ್ಲ ನೋಡ್ರಿ. ಸೊ ಇವ್ರಿಗೆ ಏನಾಗಿದೆ ಅಂದ್ರೆ ಅಶ್ವಿನಿ ಗೌಡ ಅವ್ರಿಗೆ ಒಂದು ಹೊಟ್ಟೆ ಕಿಚ್ಚು ತರ ಪಡ್ತಾ ಇದ್ದಾರೆ ರಕ್ಷಿತಾ ಅವ್ರ ಮೇಲೆ. ಇಷ್ಟು ಚಿಕ್ಕ ಹುಡುಗಿ ಬಿಗ್ ಬಾಸ್ ಅಲ್ಲಿ ಬಂದಿದ್ದಾಳೆ, ಗೆದ್ದು ಹೋಗುತ್ತಾಳೆ ಅನ್ನೋ ಭಯ ಈ ಅಶ್ವಿನಿ ಅವರಿಗೆ ಇದೆ. ಸೊ ಇವರು ಮನಸ್ಥಿತಿ ನಾವು ನೋಡ್ಬೇಕಾದ್ರೆ ಬಹಳ ಕೆಟ್ಟ ಮನಸ್ಥಿತಿ ಅದು ನೋಡ್ರಿ ಅಶ್ವಿನಿ ಗೌಡ ಅವ್ರದ್ದು. ಪೂರಾ ಲಾಸ್ಟೇ ಮನಸ್ಥಿತಿ ಇವ್ರದ್ದು. ಒಂದ್ ಸ್ವಲ್ಪನೂ ಅವರಿಗೂ ಒಂದು ಏನಾದ್ರೂ ಬಿಗ್ ಬಾಸ್ ಮನೆಯಲ್ಲಿ ಬಂದಿದ್ದಾರೆ ಯಾರು, ಅಶ್ವಿನಿ ಅವರು ಗೌಡ ಅವರು ಗೆದ್ದಬೇಕಂತೆ ಬಂದಿದ್ದಾರೆ, ರಕ್ಷಿತಾ ಅವರು ಗೆದ್ದಬೇಕಂತೆ ಬಂದಿದ್ದಾರೆ, ರಾಶಿಕಾ ಅವರು ಗೆದ್ದಬೇಕಂತಾನೆ ಬಂದಿದ್ದಾರೆ. ಸೊ ಯಾರ ಆಟ ಅವ್ರು ಆಡಬೇಕು, ಈ ರೀತಿ ಟಾರ್ಗೆಟ್ ಆಗಿ ಆಡಬಾರ್ದು. ಈ ಅಶ್ವಿನಿ ಗೌಡ ಅವರಿಗೆ ಅನಿಸ್ತಾ ಇದೆ, ನಾನು ಇವಳಿಗೆ ಟಾರ್ಗೆಟ್ ಮಾಡಿದ್ರೆ ಕರ್ನಾಟಕದ ಜನ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಇವರಿಗೆ ಅನಿಸ್ತಾ ಇದೆ. ಆದರೆ ಅಶ್ವಿನಿ ಗೌಡ ಅವರಿಗೆ ಕರ್ನಾಟಕದ ಬಿಗ್ ಬಾಸ್ ಮನೆಯಿಂದ ಹೊರಗೆ ನೋಡಿದ್ರೆ ಒಬ್ರು ಕೂಡ ಸಪೋರ್ಟರ್ ಇಲ್ಲ. ಇವತ್ತು ರಕ್ಷಿತಾ ಅವರಿಗೆ ಬಿಗ್ ಬಾಸ್ ಇಂದ ಹೊರಗೆ ಬರಲಿ, ಅವರು ಗೆದ್ದು ಬರಲಿ, ರನ್ನರ್ ಅಪ್ ಬರಲಿ, ಯಾವ ರೀತಿ ಸಂಭ್ರಮ ಸಡಗರ ಮಾಡ್ತಾರೆ ಕರ್ನಾಟಕದ ಜನ ಅಂತ ನಿಮಗೆ ನೋಡುತ್ತೀರಿ. ಸೊ ಈ ಮತ್ತೇನಾಗ್ಯದ ಒಂದು ಪೂರಾ ಒಂದು ಆ ಪ್ರೋಮೋ ಅಲ್ಲಿ ಒಂದು ಕಮೆಂಟ್ಸ್ ಬಂದಿದೆ. ಆ ಕಮೆಂಟ್ಸ್ ಅಲ್ಲಿ ಒಂದು ಬಹಳಷ್ಟು ಟ್ವಿಸ್ಟ್ ಕಮೆಂಟ್ ಇವೆ. ಆ ಕಮೆಂಟ್ನು ನಾನು ರೀಡ್ ಮಾಡ್ತೀನಿ. ಹಾಗೆ ಸ್ವಲ್ಪ ಮಂದಿ ಹೇಳ್ತಾರೆ ಧ್ರುವಂತ ಒಬ್ಬ ಉಸುರುವಳ್ಳಿ ತರ ಆಟ ಆಡ್ತಾ ಇದ್ದಾನೆ, ಉಸುರುವಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ನನ್ನ ಪ್ರಕಾರ ನನಗೆ ಅವ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ನೀವು ಏನ್ ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಅಶ್ವ ರಕ್ಷಿತ್ ಅವರಿಗೆ ಸಪೋರ್ಟ್ ಮಾಡಿದ್ದು ಬಿಗ್ ಬಾಸ್ ಮನೆಯಲ್ಲಿ ನಮ್ಗೆ ಗಿಲ್ಲಿ ಒಬ್ಬ, ರಘುವಣ್ಣ ಇಬ್ಬರೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವರು ಮೂಗರೇ ರನ್ನರ್ ಗೆದ್ದೆಯೋದು ಬಿಗ್ ಬಾಸ್ ಮನೆಯಲ್ಲಿ ಗೆದ್ದೆಯೋದು ಗಿಲ್ಲಿ ಅಣ್ಣ, ಸೆಕೆಂಡ್ ರನ್ನರ್ ಅಪ್ ಬರೋದು ರಕ್ಷಿತಾ ಅಂದ್ ಇವ್ರು ರಘು ಅಣ್ಣ. ಇವ್ರಿಬ್ಬರಲ್ಲಿ ಮೂಗರಲ್ಲೇ ಬರ್ತಾರೆ ಇವ್ರು. ಅಶ್ವಿನಿ ಗೌಡ ಬರಲ್ಲ, ಯಾರು ಬರಲ್ಲ. ಹಾಗೆಯೇ ನಮ್ಮ ಇವರು ಇದ್ದಾರಲ್ಲ ಚಂದ್ರಪ್ರಭು ಅಣ್ಣವರು, ಸ್ವಲ್ಪ ಅವರು ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ ನಮ್ಗೆ ಗಿಲ್ಲಿ ಕಾವ್ಯ ನನ್ನ ನೋಡಿ ಅಂತ ಹೇಳ್ತಾ ಇದ್ರಿ. ಸ್ವಲ್ಪ ಹಾಗೆ ಕಾಣ್ತಾ ಇದೆ, ನನಗೇನೋ ಅಷ್ಟೊಂದು ಗೊತ್ತಿಲ್ಲ. ಸೊ ಹಾಗೆ ಕಾಣ್ತಾ ಇದೆ. ಸೊ ಜನರ ಅಭಿಪ್ರಾಯ ಬರ್ತಾ ಇದೆ. ಈ ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ಈ ಕಾಕ್ರೋಚ್ ಸುಧಿ, ಈ ರಿಷಾ ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬಕೆಟ್ ಟೀಮ್ ಇವ್ರು ಅಶ್ವಿನಿ ಗೌಡ ಎಲ್ಲ ಬಕೆಟ್ ಟೀಮು. ಇವರು ಟಾರ್ಗೆಟ್ ಮಾಡ್ತಾ ಇರೋದೇ ಗಿಲ್ಲಿ ಅಣ್ಣನಿಗೆ ಅಂಡ್ ರಕ್ಷಿತ್ ಅವರಿಗೆ, ರಘು ಅಣ್ಣನಿಗೆ, ಇವ್ರ ಮೂಗರಿಗೆ. ಇವ್ರ ಮೂಗರಲ್ಲಿ ರಕ್ಷಿತ್ ಅವರಿಗೆ ಬಹಳ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಿಮ್ಗೆ ಎಲ್ಲರಿಗೂ ಗೊತ್ತು. ಈ ಅಶ್ವಿನಿ ಗೌಡರಿಗೆ ಸ್ವಲ್ಪ ನಾಚಿಕೆ ಆಗಬೇಕು. ಟಾರ್ಗೆಟ್ ಯಾರಿಗೆ ಮಾಡ್ಬೇಕಂದ್ರೆ ಅವ್ರ ಏಜಿಗೆ ಯಾರು ಇರ್ತಾರಲ್ಲ ಅಂಥವ್ರಿಗೆ ಟಾರ್ಗೆಟ್ ಮಾಡಿದ್ರೆ ಆಗ ಒಂದು ಕಾಂಪಿಟೇಷನ್ ಅಂತ ಬರುತ್ತೆ. ಸೊ ಇವ್ರ ಏಜಲ್ಲಿ ಇವ್ರು ನಲ್ವತ್ತು ಏಜಿನವರು ಅಶ್ವಿನಿ ಗೌಡ ಅವರು, ಇವರು ಇಪ್ಪತ್ತೊಂದು ಇಪ್ಪತ್ತು ಏಜಿನ ರಕ್ಷಿತ್ ಅವರಿಗೆ ಟಾರ್ಗೆಟ್ ಮಾಡ್ತಿದ್ದಾರೆ. ಸೊ ಹೊರಗಡೆ ನೋಡಿದ್ರೆ ಅಷ್ಟೊಂದು ಜನ ಈ ಅಶ್ವಿನಿ ಗೌಡ ಅವರ ಮನೆಯವರು ಕೂಡ ಅಶ್ವಿನಿ ಗೌಡ ಅವರಿಗೆ ಥೂ ಅಂತ ಒಗಿತಾ ಇದ್ದಾರೆ, ನೀವೆಲ್ಲ ನೋಡಬೇಕು. ಹಾಗೆ ಸ್ವಲ್ಪ ಜನ ಕಮೆಂಟ್ ಹಾಕಿದ್ದಾರೆ. ಕಮೆಂಟ್ ಏನಂದ್ರೆ ಕಿಚ್ಚ ಬಾಸ್ ಅವರ ಬಗ್ಗೆನೂ ಬಂದಿದೆ ಅನ್ನೋದು ನೋಡ್ಬೇಕು. ಕಮೆಂಟು ನಾನು ರೀಡ್ ಮಾಡ್ತೀನಿ ನೋಡ್ರಿ. ಕಮೆಂಟ್ನು ನಾನು ತಂದೀನಿ. ಇವತ್ತು ಮಾರ್ನಿಂಗೇ ಬಿಗ್ ಬಾಸ್ ಅದು ಪ್ರೋಮೋ ಬಿಟ್ಟಿದ್ದಾರೆ, ನೋಡಮ್ಮಿ. ಫಸ್ಟ್ ಕಮೆಂಟ್ ಯಾವ್ದು ಅಂದ್ರೆ ಇದು ಅದ ನೋಡ್ರಿ, ಸುನಿಲ್ ದೊಡ್ಡ ಮನಿ ಅಂತ ಬಂದದ. ಏನು ಕಮೆಂಟ್ ಅದ ನೋಡ್ಬೇಕು. ರಕ್ಷಿತಾ ರಕ್ಷಿತಾ ಲೆಟರ್ ಸಿಕ್ಕಿಲ್ಲ ಅಂತ ಬೇಜಾರಾಗಬೇಡ ತಂಗಿ, ನಿನ್ನಿಂದ ಕರ್ ಇಡೀ ಕರ್ನಾಟಕದ ಜನ ಇದ್ದಾರೆ, don't CRY ಅಂತ. ಸೊ ಅದು ಎಲ್ಲರಿಗೂ ಗೊತ್ತು, ಕರ್ನಾಟಕದ ಪ್ರತಿಯೊಂದು ಜನ ಗಿಲ್ಲಿ ಅಣ್ಣನಿಂದ, ರಘು ಅಣ್ಣನಿಂದ, ರಕ್ಷಿತಾ ಅವರಿಂದ ಪ್ರತಿಯೊಬ್ರು ಇದ್ದಾರೆ, ಇದು ಎಲ್ಲರಿಗೂ ಗೊತ್ತು. ಆದ್ರೆ ಈ ಬಕೆಟ್ ಟೀಮ್ ಇದ್ದಾರೆಲ್ಲ ಇವರು, ಇವ್ರು ನಾಲ್ಕೈದು ಜನ ಕಾಪ್ರು, ಸುದ್ದಿ, ರಿಷಿ ಅಂಡ್ ರಾಶಿ, ಧ್ರುವಂತು, ಅಶ್ವಿನಿ ಇವರಿಂದ ಯಾರು ಇಲ್ರಿ. ನೀವು ಏನ್ ಭೀ ಮಾಡ್ತೀರಿ, ಯಾರು ಇಲ್ವೋ, ನೀವು ಈಗ ಬರ್ತಾ ಬರ್ತಾ ಮನೆ ಹೋಯ್ತ್ರಿ. ಆ್ಯಂಡ್ ಇನ್ನೊಂದು ಕಮೆಂಟ್ ಬಂದದ ಏನಂದ್ರೆ ಇದು ಜ್ಯೇಷ್ಠ ಅಂತ ಕಮೆಂಟ್ ಮಾಡ್ರಿ. ಏನಿಂದ ಏನಂತಂದ್ರೆ ನೋಡ್ಬೇಕು ನೀವು. ಅಶ್ವಿನಿ ನೀನೆಂತ ಕೆಟ್ಟ ಮನಸ್ಥಿತಿ ಅಂತ ನಮಗೆ ಗೊತ್ತು, ನೀನು ಆ ಕಿಚ್ಚ ಸುದೀಪ್ಗೆ ಬಿಟ್ಟು ಬೇರೆ ಯಾರಿಗೂ ಇಷ್ಟ ಇಲ್ಲ ಅಂತ. ಅಂದ್ರೆ ಇವರು ಅಶ್ವಿನಿ ಗೌಡ ಅವರು ಇಷ್ಟ ಆಗಿದ್ದು ಕಿಚ್ಚ ಸುದೀಪ್ ಅವರಿಗೆ ಮಾತ್ರ ಅಂತ. ಯಾಕೆ ಈ ರೀತಿ ಬಂದದಂದ್ರೆ ಕಿಚ್ಚ ಸುದೀಪ್ ಅವರು ಈ ವಾರ ಹೋದ ವಾರ ಪಂಚಾಯತಿಯಲ್ಲಿ ಅಶ್ವಿನಿ ಗೌಡ ಅವರಿಗೆ ಡೈರೆಕ್ಟ್ ಆಗಿ ವಾರ್ನಿಂಗ್ ಕೊಡ್ತಾ ಇಲ್ಲ. ನೀವು ನೋಡಿರ್ಬೇಕು, ಟ ವಾರ್ನಿಂಗೇ ಬರ್ತಾ ಇಲ್ಲ ಕಿಚ್ಚ ಬಾಸ್ ಅವರಿಂದ ಅಶ್ವಿನಿ ಗೌಡ ಅವರಿಗೆ. ಮೊದಲು ವಾರ್ನಿಂಗ್ ಕೊಡ್ತಾ ಇದ್ರು ಚೈತ್ರ ಅವರಿಗೆ, ಯಾವ ರೀತಿ ವಾರ್ನಿಂಗ್ ಕೊಡ್ತಾ ಇದ್ರು ನಿಮ್ಗೆ ಎಲ್ಲರಿಗೂ ಗೊತ್ತು, ಡೈರೆಕ್ಟ್ ಹೇಳ್ತಾ ಇದ್ರು. ಬಟ್ ಇವ್ರು ಅಶ್ವಿನಿ ಗೌಡ ಅವರಿಗೆ ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ ಹಂಗ ಹಿಂಗ ಮಾಡಿ.
ಸ್ವಲ್ಪ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ಡೈರೆಕ್ಟ್ ಆಗಿ ಹೇಳ್ತಾ ಇಲ್ಲ. ಸೊ ಅದಕ್ಕಾಗಿ ಇದೊಂದು ಕಮೆಂಟ್ ಬಂದಿದೆ, ನೋಡಬೇಕು. ಸೊ ಈ ವಾರ ಆದರೂ ಕಿಚ್ಚನ ಪಂಚಾಯತಿಯಲ್ಲಿ ಅಶ್ವಿನಿ ಗೌಡ ಅವರಿಗೆ ಸ್ವಲ್ಪ ಕ್ಲಾಸ್ ತಗೊಳ್ತಾರೆ ಏನಂತ ನೋಡಬೇಕು. ಇನ್ನೊಂದು ಬಂದಿದೆ, ಏನಂತ ನೋಡ್ರಿ. ಅಶ್ವಿನಿ ಗೌಡ ಸರಿ ಇಲ್ಲ, ಕೆಟ್ಟ ಬುದ್ಧಿ ಅಶ್ವಿನಿ ಗೌಡಗೆ ಕೆಟ್ಟದೇ ಆಗೋದು ಅಂತ. ಅದು ಎಲ್ಲರಿಗೂ ಗೊತ್ತು, ಇವರು ಸರಿನೇ ಇಲ್ಲ, ಇವರೊಂದು ಕೆಟ್ಟ ಬುದ್ಧಿ, ಇವ್ರ ಹತ್ರ ಇರೋದು ಕೆಟ್ಟ ಬುದ್ಧಿ, ಇವ್ರಿಗೆ ಕೆಟ್ಟದೇ ಆಯ್ತು. ಇನ್ನೊಂದು ಕಮೆಂಟ್ ಬಂದು ನೋಡ್ಬೇಕಿದೆ, ಏನಂದ smiley B X one two three ಅಂತ ಏನ್ ಹಾಕ್ಯಾರ ನೋಡಿ. ಅಶ್ವಿನಿ ಇವರಿಗೆ ಭಯಪಟ್ಟು ಇದ್ದೀರಾ ಕಿಂಗ್ ಕಿಚ್ಚ ಬಾದ್ಶಾ. ನೋಡ್ರಿ, ಅಶ್ವಿನಿ ಇವರಿಗೆ ಭಯ ಪಡ್ತಾ ಇದ್ದೀರಾ ಕಿಂಗ್ ಕಿಚ್ಚ ಬಾದ್ಶಾ. ರಕ್ಷಿತ ತಪ್ಪು ಇಲ್ಲದಿದ್ದರೂ ಇವರಿಗೆ ಅಶ್ವಿನಿ ಇವರಿಗೆ ಯಾಕೆ ಪ್ರಶ್ನೆ ಕೇಳುವುದಿಲ್ಲ? ಅಶ್ವಿನಿ ಅವರ ಪ್ರಬಲ ವಿರುದ್ಧ ಭಯ ಇದ್ದು ಹಾಗೆ ಇದೆ. ನಿಯತ್ತಿಗೆ ಬೆಲೆ ಇಲ್ಲವೇ? ಒಂದು ವೇಳೆ ಹಾಗಾದರೆ ಇದು ಬಿಗ್ ಬಾಸ್ ಕನ್ನಡ ಸದ್ಯದ ನೋಡುವವರು ಇರುವುದಿಲ್ಲ ಅಂತ. ಇದು ಏನ್ ಹಾಕ್ಯಾರ ಅಂದ್ರೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಸ್ಟೆಪ್ ಬೈ ಸ್ಟೆಪ್ಪು. ಅಶ್ವಿನಿ ಅವರಿಗೆ ಅಂದ್ರೆ ಡೈರೆಕ್ಟ್ ಆಗಿ ಕಿಚ್ಚ ಬಾಸ್ ಅವ್ರು ಹೇಳ್ತಾ ಇಲ್ಲ ನೋಡಿ ಏನು ಕೂಡ ಅಶ್ವಿನಿ ಗೌಡ ಅವರಿಗೆ. ಅದಕ್ಕೆ ಇವರು ಏನು ಕಮೆಂಟ್ ಆಗ್ಯಾರ ಅಂದ್ರೆ, ಇವರು ಕಿಚ್ಚ ಬಾಸ್ ಅವರು ಅಶ್ವಿನಿ ಗೌಡ ಅವರಿಗೆ ಭಯ ಪಡ್ತಾ ಇದ್ದೀರಾ ಹೆಂಗೆ ಅಂತ. ಆ್ಯಂಡ್ ಇನ್ನೊಂದು ಮಾತು ಏನು ಬಂದಿದೆ ಕಮೆಂಟಲ್ಲಿ ಅಂದರೆ, ನೀವು ಇದೇ ರೀತಿ ಮಾಡ್ತಾ ಇದ್ರೆ ಕರ್ನಾಟಕದಲ್ಲಿ ಸದ್ಯಕ್ಕೆ ಬಿಗ್ ಬಾಸ್ ನೋಡುವವರು ಯಾರು ಇರೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಇಷ್ಟಿತ್ರಿ ಇವತ್ತಿನ ಪ್ರೋಮೋ ನೋಡಿದ್ವಿ. ಪ್ರೋಮೋದಾಗ ಎಷ್ಟೊಂದು ನಾ ತಿಳ್ಕೊಂಡ ಇಷ್ಟು ಹೇಳೋದಿತ್ತು. ಆ್ಯಂಡ್ ರಕ್ಷಿತಾ ಅವ್ರ ಅಭಿಮಾನಿಗಳು, ಗಿಲ್ಲಿ ಅಂಡ್ ಅಭಿ ಗಿಲ್ಲಿ ಅಣ್ಣವ್ರ ಅಭಿಮಾನಿಗಳು, ರಘು ಅವ್ರ ಅಭಿಮಾನಿಗಳು ಎಷ್ಟು ಬಿ ಜನ ಇದ್ದಿರಲ್ಲ, ಈ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಟ್ಕೋರಿ. ಡೈಲಿ ವಿಡಿಯೋ ಬರ್ತಾವೆ, ಇಂಥವು ಇರ್ತಾವೆ, ಕಾಮಿಡಿ ಬರ್ತಾವೆ, ಯೂನಿಕ್ ಕಂಟೆಂಟ್ ಬರ್ತಾವೆ, ಬಿಗ್ ಬಾಸ್ ಬಗ್ಗೆ ಬರ್ತಾವೆ. Roar Kannadiga YouTube channel and Instagram channel ಎರಡು ಸೇಮೆ, Roar Kannadiga ಅಂತ. ಇವು ಎರಡಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಆ್ಯಂಡ್ ಫಾ ಅಕೌಂಟ್ನ ಫಾಲೋ ಮಾಡಿ ಇಟ್ಕೊಳ್ಳಿ. ಡೈಲಿ ವೀಡಿಯೋಸ್ ಬರ್ತಾವೆ, ಹಿಂಗೆ ಸಪೋರ್ಟ್ ಮಾಡಿರಿ. ಹಂಗೆ ಗಿಲ್ಲಿ ಅಣ್ಣನಿಗೋಸ್ಕರ ನಾ ಐವತ್ತು ಅರವತ್ತು ಜನರಿಗೆ ಊಟ ಕೂಡ ಹಾಕಿದ್ದೀನಿ, ನೀವು ನೋಡ್ಬೇಕು, ಇನ್ಸ್ಟಾಗ್ರಾಮಲ್ಲಿ ಬಂದಿದೆ. ಅಷ್ಟೇ, ಸಿಗ್ತೀನಿ ಮತ್ತೊಂದು ವೀಡಿಯೋದಾಗ. ಈ ವಿಡಿಯೋ ಯಾವ ರೀತಿ ಅನಿಸ್ತಂತ ಕಮೆಂಟ್ ಮಾಡಿರಿ. ಅಲ್ಲಿ ತನಕ ಎಲ್ಲರೂ ಚಂದಿರಿ.